ಕೃಷ್ಣನ ಬೆಣ್ಣೆ ವರ್ಸಸ್ ಹನುಮಂತನ ಬಾಳೆಹಣ್ಣು. ಗೋಕುಲದ ತೋಟದಲ್ಲಿ ಕೃಷ್ಣ ನೆಲದ ಮೇಲೆ ಕುಳಿತು ಬೆಣ್ಣೆ ತಿನ್ನುತ್ತಿರುತ್ತಾನೆ. ತಲೆಗೆ ಮೊಸರು ಹಚ್ಚಿಕೊಂಡಿರುತ್ತಾನೆ. ಅಷ್ಟರಲ್ಲಿ ಆಕಾಶದಿಂದ ಹನುಮಂತ ಬಂದು ಇಳಿಯುತ್ತಾನೆ. ಹನುಮಂತ ಹೇಳ್ತಾನೆ, ಅಯ್ಯೋ ಕೃಷ್ಣ, ಎಷ್ಟು ಬಾರಿ ಹೇಳಿದ್ರೂ ನೀನು ಬೆಣ್ಣೆ ತಿನ್ನೋದು ನಿಲ್ಸಲ್ವಾ? ನಿನ್ನ ಹೊಟ್ಟೆಲಿ ಜಿಮ್ ಮಾಡ್ಕೊಂಡಿದೀಯೇನೋ ಅಂತಾನೆ. ಕೃಷ್ಣ ತಿನ್ನುತ್ತಲೇ, ಹನುಮ, ಇದು ಬೆಣ್ಣೆ ಅಲ್ಲ, ಇದು ನನ್ನ ಇಂಜಿನ್ ಆಯಿಲ್. ನಾನೆಲ್ಲಿ ಓಡಬೇಕು ಅಂದರೆ ನನಗಿದು ಬೇಕೇ ಬೇಕು ಅಂತಾನೆ. ಹನುಮಂತ ನಗ್ತಾನೆ. ಆಗ ಹೇಳ್ತಾನೆ, ಆಹಾ, ಹಾಗಾದರೆ ನನ್ನ ಇಂಜಿನ್ ಬಾಳೆಹಣ್ಣು, ನನಗೂ ಬಾಳೆಹಣ್ಣು ಬೇಕಂತೆ. ನೋಡಪ್ಪ, ಒಂದೇ ದಿನ ಹತ್ತು ಬಾಳೆಹಣ್ಣು ತಿಂತೀನಿ, ಈಗಲೇ ನನ್ನ ಹೊಟ್ಟೆ ತುಂಬಿಸ್ಕೋತೀನಿ ಅಂತಾನೆ. ಹನುಮಂತ ಬಾಳೆಹಣ್ಣು ತಿನ್ನಲು ಹೊರಟಾಗ ಬೆಳ್ಳಕ್ಕಿ ಬರುತ್ತದೆ. ಗೋಕುಲದ ಚಿಟ್ಕೋಡಿ ಬೆಳ್ಳಕ್ಕಿ ಅದು. ಬೆಳ್ಳಕ್ಕಿ ಹೇಳುತ್ತೆ, ಇಲ್ಲಿ ಏನಪ್ಪ ಫುಡ್ ಫೆಸ್ಟಿವಲ್ ನಡೀತಾ ಇದೆಯಾ, ನಾನು ಬರಬಹುದಾ ಅಂತ ಕೇಳುತ್ತೆ. ಅದಕ್ಕೆ ಕೃಷ್ಣ, ಬಾ ಬಾ ಬೆಳ್ಳಕ್ಕಿ, ನೀನು ಬೇಕಾದರೆ ಟಿಕೆಟ್ ತಗೊಂಡು ಬಾ, ತಿನ್ಬಹುದು ಆಗ ಅಂತಾನೆ. ಆಗ ಹನುಮಂತ ಶಾಕ್ ಆಗಿ, ಏನು, ನಾನಂತೂ ಗಡಿ ದಾಟಿ ಬಂದರೂ ಟಿಕೆಟ್ ತಗೊಂಡೇ ಬಂದಿಲ್ಲಪ್ಪ, ನಾನು ಹಂಗಾದ್ರೆ ವಿ ಐ ಪಿ ಅಂತಾನೆ. ಅಷ್ಟರಲ್ಲಿ ಗೋಪಾಲ ಕೃಷ್ಣನ ಗೆಳೆಯನು ಸೈಕಲ್ನಲ್ಲಿ ಬರುತ್ತಾನೆ. ಗೋಪಾಲ ಹೇಳ್ತಾನೆ, ಕೃಷ್ಣ, ಹನುಮ ಬನ್ನಿ, ಹತ್ತಿರದ ಗ್ರಾಮದಲ್ಲಿ ಬೆಣ್ಣೆ ಮತ್ತು ಬಾಳೆಹಣ್ಣು ಸ್ಪರ್ಧೆ ಇದೆ, ಯಾರು ಹೆಚ್ಚು ತಿನ್ನೋದು ಅಂತ ನೋಡ್ತಾರೆ ಅಂತಾನೆ. ಅದಕ್ಕೆ ಹನುಮಂತ, ಓಹೋ, ಇದು ನನ್ನ ಸ್ಪರ್ಧೆ, ನಾನು ಬಾಳೆಹಣ್ಣಿನ ಬಾಹುಬಲಿ, ನಾನೇ ಗೆಲ್ಲೋದು ಅಂತಾನೆ. ಕೃಷ್ಣ, ಅದು ನಾನು ಕೇಳ್ತೀನಿ, ನಾನು ಬೆಣ್ಣೆ ಬ್ರಹ್ಮಚಾರಿ, ಬನ್ನಿ ಸ್ಪರ್ಧೆ ಗೆಲ್ಲೋಣ ಅಂತ ಹೋಗ್ತಾರೆ. ಸ್ಪರ್ಧೆ ವೇದಿಕೆ ಮೇಲೆ ವ್ಯಕ್ತಿಗಳು ಕೂಗಾಡ್ತಾರೆ, ಯಾರು ಗೆಲ್ತಾರೆ, ಕೃಷ್ಣನ ಹನುಮಾನ ಅಂತ ಕೂಗಾಡ್ತಾ ಇರ್ತಾರೆ. ಸ್ಪರ್ಧೆ ಪ್ರಾರಂಭವಾಗುತ್ತದೆ. ಕೃಷ್ಣ ಬೆಣ್ಣೆ ತಿನ್ನುತ್ತಿದ್ದಾನೆ. ಅವನ ಮುಖವೆಲ್ಲ ಬೆಣ್ಣೆ ಆಗಿದೆ. ಹನುಮಂತ ಬಾಳೆಹಣ್ಣು ತುಂಬ ಜೋರಾಗಿ ತಿನ್ನುತ್ತಿದ್ದಾನೆ. ಅವನ ಕಿವಿಯಿಂದನೂ ಸಹ ಹಣ್ಣಿನ ಸಿಪ್ಪೆ ಹೊರಬರುತ್ತಿದೆ. ಗೋಪಾಲ ಆಶ್ಚರ್ಯದಿಂದ, ಈಗಲೇ ಹತ್ತು ಬೆಣ್ಣೆ ಹದಿನೈದು ಬಾಳೆಹಣ್ಣು ಹೋದ್ವು, ಏನ್ ಪವರ್ ಅಲ್ವಾ ಇವರಿಬ್ಬರದು ಅಂತ ಜೋರಾಗಿ ಚಪ್ಪಾಳೆ ಹೊಡಿತಾ ಇರ್ತಾನೆ. ಇನ್ನು ಒಂದು ನಿಮಿಷದಲ್ಲಿ ಇಬ್ಬರು ಕುಳಿತು ಬಿಡ್ತಾರೆ. ಕೃಷ್ಣ, ಹನುಮ, ನಾವು ಗೆದ್ದಿಲ್ಲ, ನಮ್ಮ ಹೊಟ್ಟೆ ಈಗಲೇ ತುಂಬ ಹೋಗಿದೆ. ಹನುಮಂತ ಹೇಳ್ತಾನೆ, ಅದಕ್ಕೆ ನಾನಿನ್ನು ಬಾಳೆಹಣ್ಣು ತಿಂತಾ ಹೋಗ್ತೀನಿ, ನಾನು ಮೇಲೆ ಹಾರಿದ್ರೆ ಜೀರ್ಣ ಆಗುತ್ತೆ, ಸ್ವಲ್ಪ ಹಾರ್ಕೊಂಡು ಬರ್ತೀನಿ ಅಂತ ಹಾರ್ತಾ ಹೋಗ್ತಾನೆ.
ಅವರು ಇಬ್ಬರು ತೂಕದಿಂದ ಕೆಳಗೆ ಬೀಳ್ತಾರೆ. ಈಗ ಬೆಳ್ಳಕ್ಕಿ ಹೇಳುತ್ತೆ, ಆಹಾ, ಗೆಲುವು ನನ್ನದು, ನೀವಿಬ್ಬರು ಸೋತ್ರಿ, ನಾನು ತಿನ್ನಲೇ ಇಲ್ಲ, ಆದರೆ ತುಂಬ ನಕ್ಬಿಟ್ಟೆ ಅಂತಾನೆ. ಕಥೆಯ ಅಂತ್ಯ ಏನಪ್ಪ ಅಂದರೆ, ಕೃಷ್ಣ ಹನುಮ ಇನ್ನು ಮುಂದೆ ನಾವು ಒಂದೇ ಸ್ಪರ್ಧೆ ಮಾಡೋಣ, ಯಾರು ಹೆಚ್ಚು ನಗ್ತಾರೆ ಅಂತ ಅಂತ ಹೇಳ್ತಾನೆ. ಹನುಮಂತ ಒಪ್ಪಿಕೊಂಡು, ನಗು ಅನ್ನೋದನ್ನೇ ನಾವು ಸಾಧನ ಮಾಡೋಣ ಬಾ, ಹೀಗೆ ಹೊಟ್ಟೆ ತುಂಬ ತಿಂದು ಹಾಳು ಮಾಡೋದು ಬೇಡ, ನಕ್ಕಿ ನಗುಸುತ್ತಾ ಇರೋಣ ಎಂದು ಸುಮ್ಮನಾಗುತ್ತಾರೆ. ನಗು ದೇವರ ಕೊಟ್ಟ ದೊಡ್ಡ ದೊಡ್ಡ ಬಾಳೆಹಣ್ಣು ಅಂತಾನೆ.